ಜೋಕ್ ಆಯಿತಾ. ನನ್ನ ಹಸ್ಬೆಂಡ್ ಬಂದರು, ಅವರಿಗೆ ಬಟ್ಟೆ ಒಣಗಿಸ್ಲಿಕ್ಕೆ ಹಾಕುವ ಕೆಲಸ ತುಂಬ ಇಷ್ಟ. ಅಂದರೆ ಅವರದನ್ನು ಸರಿ ಹೀಗೆ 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 ಶೇಕ್ ಮಾಡಿ ಚಂದ ಮಾಡಿ ಹಾಕೋದು. ಅಂದರೆ ನೆರಿ ನೆರಿ ಎಲ್ಲ ಹೋಗ್ತದಂತೆ ನಾವು ಒಣಗಲಿಕ್ಕೆ ಹಾಕುವಾಗಲೇ. ಹಾಗೆ ಹಾಗಿದ್ರೆ ನಾವಿನ್ನು ಊತಪ್ಪ ಮಾಡಲಿಕ್ಕೆ ಹೋಗುವ ಆಯಿತಾ. ಈಗ ಬಳಪದ ಕಲ್ಲಲ್ಲಿ ಮಾಡುವ ಊತಪ್ಪ ಸಕ್ಸಸ್ ಆಗ್ತದ ಫೇಲ್ ಆಗ್ತದ ಅನ್ನೋದು ಇರುವುದು ಪ್ರಶ್ನೆ. ಒಂದು ನೋಡಿ, ಇದು ಕುದಿಯುವಾಗ ನಾನು ಈ ಒಂದು ಗೆರಟೆಯನ್ನು ಹೀಗೆ ಹಾಕ್ತೇನೆ ಆಯಿತಾ, ಇಡೀ ಮತ್ತೆ ತೆಗಿಲಿಕ್ಕೆ ಸುಲಭ ಆಗ್ತದೆ. ಒಳ್ಳೆ ಎನರ್ಜಿ ಬರ್ತದೆ ಬೆಲ್ಲ ಹಾಕಿ.
ಡಿಡಿಕ್ಕ ಡಿಡಿಕ್ಕ ಡಿಡಿಕ್ಕ.
ನನಗೆ ಬೆಳಿಗ್ಗೆ ಗ್ಯಾಸಲ್ಲಿ ಮಾಡುವಾಗಲೇ ಟಪ್ಪ ಸೌಂಡ್ ಕೇಳಿತು, ಮತ್ತೆ ಎಂತಾದದಂತ ನನಗೆ ಗೊತ್ತಾಗಲಿಲ್ಲ. ಈಗ ನೋಡುವಾಗ ನೋಡಿ ಅಂತೆ ಚೆಪ್ಪೆ ಹೋಗಿದೆ.
ಆಜಿನೂರು ರೂಪಾಯಿ ನಮ್ಮನೆ ಕಟ್ಟಿ ಕಟ್ಟಿದ ಬಂಗಾರದ ಸೈ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು Ashwini, welcome to Ashwini vlogs. ಇವತ್ತು ನಾನು ನಮ್ಮ ಟ್ಯಾರೆಸ್ಗೆ ಬಂದಿದ್ದೇನೆ ಬೆಳಿಗ್ಗೆ ಬೆಳಿಗ್ಗೆ ಬಟ್ಟೆ ಒಣಗಲಿಕ್ಕೆ ಹಾಕಲಿಕ್ಕೆ ಅಂತ. ಅದೊಂದು ದೊಡ್ಡ ಜೋಕ್ ಆಯಿತಾ. ನನ್ನ ಹಸ್ಬೆಂಡ್ ಬಂದರು, ಅವರಿಗೆ ಬಟ್ಟೆ ಒಣಗಿಸ್ಲಿಕ್ಕೆ ಹಾಕುವ ಕೆಲಸ ತುಂಬ ಇಷ್ಟ. ಅಂದರೆ ಅವರದನ್ನು ಸರಿ ಹೀಗೆ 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 ಶೇಕ್ ಮಾಡಿ ಚಂದ ಮಾಡಿ ಹಾಕೋದು. ಅಂದರೆ ನೆರಿ ನೆರಿ ಎಲ್ಲ ಹೋಗ್ತದಂತೆ ನಾವು ಒಣಗಲಿಕ್ಕೆ ಹಾಕುವಾಗಲೇ. ಹಾಗೆ ಹಾಗಿದ್ರೆ ಹಾಗೆ ಹಾಕಲಿಕ್ಕೆ ತರುವಾಗ ಇಲ್ಲಿ ಜೋರು ಫಲಗಾಳಿ ಬೀಸ್ತಾ ಉಂಟು. ಅದು ಬಟ್ಟೆ ಹೀಗೆ ಹಾಕ್ಲಿಕ್ಕೆ ಆಗುವಾಗ ಹಗ್ಗ ಆಚೆ ಈಚೆ ಆಚೆ ಈಚೆ ಹೋಗ್ತದೆ. ಅದಕ್ಕೆ ಸಿಟ್ಟಲ್ಲಿ ರಕ್ಕಸ ಗಾಳಿ ಒಂದು ಅಂತೇಳಿ ಹಾಗೆ ಬಿಟ್ಟೋಗಿದ್ದಾರೆ. ಅದಕ್ಕೀಗ ನಾನು ಬಂದಿದ್ದೆ, ನಾನು ಹೇಳಿದೆ ಸ್ವಲ್ಪ ಹೊತ್ತಾಗುವಾಗ ಗಾಳಿ ಕಡಿಮೆ ಆಗ್ತದೆ ಮತ್ತೆ ಹಾಕಿ ಅಂತ. ಅವರು ಬಿಟ್ಟು ಹೋದರು, ನೀನು ಹೋಗಿ ಹಾಕುತ್ತೇನೆ. ಮತ್ತು ಈಗ ಅಲ್ಲಿ ಕೆಳಗೆ ಅಡಿಕೆ ಒಣಗಲಿಕ್ಕೆ ಹಾಕ್ತಾ ಇದ್ದಾರೆ. ಹಾಗೆ ಈಗ ಮೊನ್ನೆ ಒಂದು ಮೂರು ದಿವಸದಿಂದ ಫಲಗಾಳಿ ಬೀಸ್ತಾ ಉಂಟು. ಅದಕ್ಕೆ ನಾನು ಅವರಿಗೆ ಹೇಳಿದ್ದು, ಫಲಗಾಳಿ ಬೀಸದಿದ್ದರೆ ಮತ್ತೆ ನಾವೆಂಥದನ್ನು ತಿನ್ನುವುದು ಅಂತ. ಹಾಗೆ ಇವತ್ತಿನ ವ್ಲಾಗಲ್ಲಿ ತುಂಬ ಸ್ಪೆಷಲ್, ಮೊನ್ನೆ ತಗೊಂಡ ಅಪ್ಪ ಅಪ್ಪದ ಕಾವಲಿ ಉಂಟಲ್ಲ, ಅದರಲ್ಲಿ ಇವತ್ತು ಅಪ್ಪ ಮಾಡಲಿಕ್ಕೆ ಹೊರಟಿದ್ದೇನೆ. ಅದು ನಿನ್ನೆ ನಾವು ಎಣ್ಣೆ ಎಲ್ಲ ಹಾಕಿ ಮೊನ್ನೆ ನಾವು ಇಟ್ಟಿದ್ದೇವಲ್ಲ, ಹಾಗೆ ನಿನ್ನೆ ಅದನ್ನು ತೊಳೆಯುವಾಗಲೇ ಅದರ ಕಪ್ಪು ಕಪ್ಪು ಪೇಂಟ್ ಎಲ್ಲ ಹೋಗಿದೆ ಆಯಿತಾ. ಇನ್ನು ಯಾವ ಕಂಡೀಷನ್ ಆಗ್ತದೆ ಗೊತ್ತಿಲ್ಲ, ಸೊ ಅದನ್ನೊಂದು ನೋಡುವ ಅದೇ ನೋಡುವ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವಲ್ಲ, ಕೊನೆಯ ತನಕ ಮಿಸ್ ಮಾಡದೆ ನೋಡಿ ಆಯಿತಾ. ಏನಾದರೂ ನಡು ನಡುವೆ ಖುಷಿ ಬಂದದ್ದು ಏನಾದರೂ ಒಂದು ಆ್ಯಕ್ಟಿವಿಟಿ ನಾನು ಮಾಡ್ತಾ ಹೋಗ್ತೇನೆ. ನನಗೆ ಬೋರ ನನಗೆ ಬೋರ್ ಆದರೆ ನನ್ನನ್ನು ನಾನು ಪ್ಯಾಂಪರ್ ಮಾಡಲಿಕ್ಕೆ ನಾನು ಸಹ ಏನಾದರೂ ಮಾಡ್ತಾ ಇರ್ತೇನೆ. ಹಾಗೆ ಈಗ ನಾನು ಸಹ ಬಟ್ಟೆ ಒಣಗಲಿಕ್ಕೆ ಹಾಕಲಿಕ್ಕೆ ಹೊರಡ್ತೇನೆ, ನೋಡುವ ಹಗ್ಗ ಓಡ್ತದ ಬಟ್ಟೆ ಓಡ್ತದ ಅಂತ ಹೇಳಿ. ಒಂದು ಜೊ ದೊಡ್ಡ ಜೋಕ್ ಬೆಳಿಗ್ಗೆ ಬೆಳಿಗ್ಗೆ.
ಫ್ರೆಂಡ್ಸ್, ನಾವಿನ್ನು ಊತಪ್ಪ ಮಾಡಲಿಕ್ಕೆ ಹೋಗುವ ಆಯಿತಾ. ಈಗ ಬಳಪದ ಕಲ್ಲಲ್ಲಿ ಮಾಡುವ ಊತಪ್ಪ ಸಕ್ಸಸ್ ಆಗ್ತದಾ ಫೇಲ್ ಆಗ್ತದಾ ಅನ್ನೋದು ಇರುವುದು ಪ್ರಶ್ನೆ. ಸ್ವಾಮಿ ದೇವರೇ. ಹಾಗೆ ನನ್ನ ದೋಸೆಯ ಹಿಟ್ಟು ನೋಡಿ, ಗ್ರೈಂಡರಲ್ಲಿ ಹಾಕಿದ್ರೆ ಉಂಟಲ್ಲ ಚಂದ ಆಗ್ತದೆ ಅಂತ ನೋಡಿ ಹೇಗೆ ಆಗಿದೆ, ಗುಜು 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 ಗುಜು. ಈರುಳ್ಳಿ, ಬೇಸಪ್ಪು, ಹಸಿಮೆಣಸು, ಕೊತ್ತಂಬರಿ ಸೊಪ್ಪು ಇಷ್ಟೆಲ್ಲ ಹಾಕಿ ಮಾಡ್ಬೋದು. ಆದರೆ ಇವತ್ತು ನಾನು ಪರೀಕ್ಷಾರ್ಥವಾಗಿ ಮಾಡುವ ಕಾರಣ ಅದು ಯಾವುದನ್ನು ಸಹ ಹಾಕುವುದಿಲ್ಲ, ಡೈರೆಕ್ಟ್ ಇದರಲ್ಲೀಗ ಕಾಯಿಸ್ತೇನೆ. ಬಿಸಿಯೇ ಆಗುವುದಿಲ್ಲ. ಫ್ರೆಂಡ್ಸ್, ಇದು ನಾನು ದೇವಸ್ಥಾನ ಶೈಲಿಯ ಸಾಂಬಾರು ಮಾಡಲಿಕ್ಕೆ ಮಾಡಿದಂತಹ ಮಸಾಲೆ ಪದಾರ್ಥ. ಇದರ ಒಂದು ಸಮಸ್ಯೆ ಅಂತ ಹೇಳಿದರೆ ಇದು ಬೆಂದಿದ ಇಲ್ವಾ ಅಂತ ನಮಗೆ ಪಕ್ಕ ಗೊತ್ತಾಗೋದಿಲ್ಲ ಅಲ್ಲ, ತಿಂದೇ ಗೊತ್ತಾಗಬೇಕಷ್ಟೆ. ಎಂತ ಗೊತ್ತುಂಟಾ, ನನಗೆ ಗುಳಿಯಪ್ಪದ ಬಗ್ಗೆ ಫುಲ್ ಕಾನ್ಫಿಡೆನ್ಸ್ ಇರಲಿಲ್ಲ. ಹಾಗೆ ನಾನು ಕಾವಲಿಟ್ಟು ಅದರಲ್ಲಿ ನೋಡಿ ಈ ರೀತಿಯ ದಪ್ಪ ದೋಸೆ ಕೂಡ ರೆಡಿ ಮಾಡಿಕೊಳ್ತಾ ಇದ್ದೇನೆ ಒಟ್ಟೊಟ್ಟಿಗೆ. ನಾನು ಸಾಂಬಾರು ಮಾಡಲಿಕ್ಕೆ ಕುಂಬಳಕಾಯಿ ಮತ್ತು ಬಟಾಟೆಯನ್ನು ಯೂಸ್ ಮಾಡಿದ್ದೇನೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ ಮತ್ತು ಸ್ವಲ್ಪ ಅರಶಿನ ಹುಡಿ ಹಾಕಿದ್ದೇನೆ. ಬೆಲ್ಲ ಬೇಡದವರು ಅವಾಯ್ಡ್ ಮಾಡ್ಬೋದು. ಇದು ಕುದಿಯುವಾಗ ನಾನು ಈ ಒಂದು ಗೆರಟೆಯನ್ನು ಹೀಗೆ ಹಾಕ್ತೇನೆ ಆಯಿತಾ, ಇಡಿಯೇ ಮತ್ತು ತೆಗಿಲಿಕ್ಕೆ ಸುಲಭ ಆಗ್ತದೆ. ಸ್ವಲ್ಪ ನೀರು ಹಾಕಿ ಅದು ಚೆಂದ ಕುದೀಲಿ ಇದರೊಟ್ಟಿಗೆ. ಬೇಕಿದ್ರೆ ಹೀಗೆ ಹಾಕುವ. ಹ್ಞೂ ಸ್ವಲ್ಪ ನೀರು ಸಹ ಸೇರಿಸಿ ಇದು ಇದಕ್ಕೆ ಮುಚ್ಚಿಟ್ಟು ಕುದಿಸುವ ನಾವು. ಇದು ಒಂದು ನಾಲ್ಕೈದು ಸಲ ಮಾಡಿದ ಮೇಲೆ ಸಕ್ಸಸ್ಫುಲ್ ಆಯಿತು. ಇದಕ್ಕೆ ಎಂತ ಹೇಳಿದರೆ ನಾವು ಕಡಿಮೆ ಇದು ಗ್ಯಾಸಲ್ಲಿ ಆದರೆ ಸಿಮ್ಮರಲ್ಲಿ ಇಟ್ಟೇ ಬೇಯಿಸಬೇಕು, ಇಲ್ಲಾಂದರೆ ಅಡಿಯೆಲ್ಲ ಕರೆಂಚಿ ಹೋಗ್ತದೆ. ನೋಡಿ, ನನಗೆ ಕೈಯಲ್ಲಿ ತೆಗೆಯುವಷ್ಟು ಇದು ಇದುಂಟು, ಎಂತ ಬಿಸಿ ಇಲ್ಲ. ಇದು ಯಾವುದು ಸಹ ಸಕ್ಸಸ್ ಆಗಲಿಲ್ಲ ಇಕೊಳ್ಳಿ. ದೇವಸ್ಥಾನ ಶೈಲಿಯ ಸಾಂಬಾರ್ ಅಂತ ಹೇಳಿದರೆ ಅದುಂಟಲ್ಲ, ದೇವಸ್ಥಾನದಿಂದ ದೇವಸ್ಥಾನಗಳಿಗೆ ಡಿಫ್ರೆಂಟ್ ಆಗಿರ್ತದೆ. ಅಂದರೆ ಅವರು ಯಾವ ರೀತಿಯಲ್ಲಿ ಅಡುಗೆ ಮಾಡ್ತಾರೆ ಅದರ ಮೇಲೆ ಡಿಪೆಂಡ್ ಅದು. ಹಾಗೆ ಒಂದೊಂದು ಟೆಂಪಲಲ್ಲಿ ಒಂದೊಂದು ಥರ ಮಾಡುದು. ಸಾಂಬಾರಿನ ರುಚಿ ಬಳಸುವ ತರಕಾರಿ ಮೇಲೆ ಸಹ ಡಿಪೆಂಡ್ ಆಗಿರ್ತದೆ ಆಯಿತಾ. ಈಗ ಕಾಂಬಿನೇಷನ್ಗೆ ಕೆಲವು ಕಡೆ ಬದನೆ ಮತ್ತು ಗುಳ್ಳ ಗುಳ್ಳ ಮತ್ತು ಚೀನಿಕಾಯಿಯನ್ನು ಮಿಕ್ಸ್ ಮಾಡಿ ಹಾಕ್ತಾರೆ, ಅದು ಒಂದು ಟೇಸ್ಟ್. ಇನ್ನು ಕೆಲವು ಕಡೆ ಸೌತೆ ಸಾಂಬಾರು ಮಾಡ್ತಾರೆ, ಇನ್ನು ಕೆಲವು ಕಡೆ ಖಾಲಿ ಕುಂಬಳಕಾಯಿ ಸಾಂಬಾರು ಮಾಡ್ತಾರೆ, ಇನ್ನು ಕೆಲವು ಕಡೆ ಖಾಲಿ ಬದನೆದು ಮಾತ್ರ ಮಾಡ್ತಾರೆ. ಹೀಗೆ ಬೇರೆ ಬೇರೆ ವೆರೈಟಿಯಲ್ಲಿ ಮಾಡ್ತಾರೆ. ಸೊ ಫ್ರೆಂಡ್ಸ್, ನಂದು ಬೆಳಿಗ್ಗೆದ್ದು ಹತ್ತುವರೆವರೆಗಿನದ್ದು ಎಲ್ಲ ಕೆಲಸ ಆಯಿತು. ನಾಯಿಗೆ, ಬೆಕ್ಕಿಗೆ, ಹಸುವಿಗೆ ಹಸುವಿಗೆ ಇವತ್ತು ಹಸ್ಬೆಂಡ್ ಹತ್ರ ಹೇಳಿದ್ದೇನೆ ಸ್ವಲ್ಪ ನೀರು ಕೊಟ್ಟು ಬನ್ನಿ ಅಂತ. ನನಗೆ ಸಾಂಬಾರೆಲ್ಲ ಮಾಡಿ ಆಗಿದೆ ಅಲ್ಲ, ಮನೆಯನ್ನು ರಪ ರಪ ಕ್ಲೀನ್ ಮಾಡಿ ಬಿಡುದು. ಮತ್ತೆ ನನಗೆ ಒಂದು ಎರಡು ಗಂಟೆ ಎಲ್ಲ ಫ್ರೀ ಸಿಗ್ತದೆ ಮಧ್ಯಾಹ್ನ ಊಟದ ಊಟ ಆಗುವವರೆಗೆ. ಈಗ ನೋಡಿ,
ಅಡಿ ಅಡಿಕೆ ಬರ್ಬೋದು.
ಹಾಂ ಅಡಿಕೆ ಹಾಕ್ಲಿಕ್ಕೆ ಬರ್ಬೋದಂತೆ. ಎಷ್ಟು ಜನ ಬೇಕು ನಿಮ್ಮ ತೋಟದಲ್ಲಿ ಅಡಿಕೆ ಹಾಕ್ಲಿಕ್ಕೆ? ನಾನು ಮಸ್ತ್ ಮಜಾ ಮಾಡ್ತೇನೆ ಹೇಳಿದ್ರೆ ಅಡಿಕೆ ಹಾಕ್ಲಿಕ್ಕೆ ಬರ್ಬೋದು ಹೇಳ್ತಾ ಇದ್ದಾರೆ. ಎಂತ ಗೊತ್ತುಂಟಾ, ಇವತ್ತು ಫುಲ್ ನನ್ನ ಡೇ ಜಿಂಗಲಾಲ. ತುಂಬ ಖುಷಿ ಆಗ್ತಾ ಉಂಟು ನನಗೆ. ನಮ್ಮ ನಾಲ್ಕು ತಿಂಗಳ ಮಗು ಕೂಡ ನೋಡಿ ಹಾಳೆ ತಿನ್ನೋದು.
ಜಾನೆ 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 ಡಿಡಿ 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 ಡಿಡಿಕ್ಕ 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 ಡಿಡಿ.
ಚಮ್ಮು ಡಿಡಿಕ್ಕ ಮತ್ತೆ ನೋಡಿ ಗದ್ದೆ ಕಣ್ಣು ಕಣ್ಣು ಬಿಟ್ಟು ನೋಡುದು. ಫ್ರೆಂಡ್ಸ್, ಇದೊಂದು ಆರೋಗ್ಯವರ್ಧಕ ದಾಳಿಂಬೆ ಪಾನಕ ಆಯ್ತಾ. ಇದಕ್ಕೆ ಎಂತೆಲ್ಲ ಹಾಕ್ತೇನೆ ಅಂತ ಹೇಳಿದರೆ ಒಳ್ಳೆ ಎನರ್ಜಿ ಬರ್ತದೆ. ಬೆಲ್ಲ ಹಾಕಿ ಮಾಡಿದ್ದು, ಲಿಂಬೆ ಹುಳಿ, ಬೆಲ್ಲ, ಶುಂಠಿ ಮತ್ತು ದಾಳಿಂಬೆ ಇಷ್ಟನ್ನು ಸಹ ಮಿಕ್ಸಿಯಲ್ಲಿ ಹಾಕಿ ಐಸ್ ಕ್ಯೂಬ್ನೊಟ್ಟಿಗೆ ಸರಿ ಗ್ರೈಂಡ್ ಮಾಡಿದ್ದು, ಹುಡಿ ಹುಡಿ ಮಾಡಿದ್ದು ಫಸ್ಟಿಗೆ. ಮತ್ತೆ ಅದಕ್ಕೆ ನೀರು ಸೇರಿಸಿದ್ದು, ಒಳ್ಳೆ ಟೇಸ್ಟ್ ಆಗ್ತದೆ. ಲಕ್ಕಲೆ ಇದನ್ನೆಲ್ಲ ಗ್ರೈಂಡ್ ಮಾಡಿ ಉಂಟಲ್ಲ, ಮತ್ತೆ ಸೋಸಬೇಕು. ಸೋಸಿ ಆದ ನಂತರ ಸರಿ ಹೊಡಿಬೇಕು. ಹೊಡೆದಾಗುವಾಗ ಒಳ್ಳೆ ನೊರೆ ನೊರೆ ಬರ್ತದೆ. ಫ್ರೆಂಡ್ಸ್, ನಾನಿವತ್ತು ಸ್ವಲ್ಪ ಫ್ರೀ ಇದ್ದೇನಲ್ಲ ಅಂತ ಹೇಳಿ ಫೇಶಿಯಲ್ ಮಾಡಲಿಕ್ಕೆ ಶುರು ಮಾಡಿದೆ ಆಯಿತಾ. ಈ ಸರ್ತಿ ಉಂಟಲ್ಲ, ನಾನು ಈ ಬೀಟ್ರೋಟ್ ಮಿಕ್ಸರಿಗೆ ಸ್ವಲ್ಪ ಅಕ್ಕಿ ಹುಡಿ ಸಹ ಹಾಕಿದ್ದೇನೆ. ಆದ ಕಾರಣ ನೋಡಿ ಚಂದ ಕಲರ್ ಕಾಣ್ತಾ ಉಂಟು. ಮತ್ತೊಂದು ಎಂತ ಹೇಳಿದರೆ, ಇದು ಖಾಲಿ ಲೇಡೀಸ್ ಮಾತ್ರ ಅಲ್ಲ, ಜೆಂಟ್ಸ್ ಕೂಡ ಮಾಡ್ಬೋದು. ನನ್ನ ಮಗನ ಏಜಿನ ಹುಡುಗರೆಲ್ಲ ಇದ್ದರೆ ಅವರು ಸಹ ಎಲ್ಲ ಕ್ಲೀನ್ ಶೇವ್ ಮಾಡಿದ ದಿವಸ ಈ ಪ್ಯಾಕ್ ಮುಖಕ್ಕೆ ಹಾಕಿದರೆ ತುಂಬ ಒಳ್ಳೆ ಗ್ಲೋ ಬರ್ತದೆ. ಫೇಶಿಯಲ್ ಇದು ಕಾರ್ಯಕ್ರಮ ಎಲ್ಲ ಆಯಿತು. ಈಗ ನನ್ನ ಅನ್ನ ಬೆಂದಿದ ಅಂತ ನೋಡಬೇಕು, ಮತ್ತೆ ಒಂದು ಸ್ನಾನ ಎಲ್ಲ ಮಾಡಿ ಬರೋದು. ಮತ್ತು ಮಧ್ಯಾಹ್ನ ಮೇಲೆ ಅದು ಎಂಥ ಆ್ಯಕ್ಟಿವಿಟಿ ಅಂತ ನೋಡಬೇಕಷ್ಟೇ. ಗಂಜಿ ಮತ್ತು ಸಾಂಬಾರು ಬಂಟಿದ್ದು ಮತ್ತು ನಂದು ವಾಕಿಂಗ್ ಆಗಿ ಬಂದದ್ದೀಗ. ಇನ್ನು ನನಗೆ ಹಟ್ಟಿಗೆ ಹೋಗಬೇಕು ಹಾಲು ಕರೀಲಿಕ್ಕೆ. ಬಲ ಸಿಡೌನ್, ಗುಡ್ ಬಾಯ್. ಫ್ರೆಂಡ್ಸ್, ಇದು ನೋಡಿ ನಮ್ಮ ಅಪ್ಪದ ಕಲ್ಲು, ಬಳಪದ ಕಲ್ಲು ಅಪ್ಪದ್ದು ಫುಲ್ಲು ಫೇಕ್ ಆಯ್ತು ಇಕೊಳ್ಳಿ. ನನಗೆ ನನಗೆ ಬೆಳಿಗ್ಗೆ ಗ್ಯಾಸಲ್ಲಿ ಮಾಡುವಾಗ ಟಪ್ಪ ಸೌಂಡ್ ಕೇಳಿತು, ಮತ್ತು ಎಂತಾದದಂತ ನನಗೆ ಗೊತ್ತಾಗಲಿಲ್ಲ. ಈಗ ನೋಡುವಾಗ ನೋಡಿ ಅಂತೆ ಚೆಪ್ಪೆ ಹೋಗಿದೆ ಕೊಳ್ಳಿ. ಶಿ ಬಜ್ಜಿ ಫೇಕ್ ಆಯ್ತು. ಅವರು ಮಾತಾಡುವಾಗ ಹೇಳುದು ಇಕೊಳ್ಳಿ, ಇದೆಂತ ಹೀಗೆ ಅವರು ಮಾತಾಡುವಾಗ ಹೇಳುದು, ಲಕ್ಷ್ಮಿ ಮೇಲೆ ಆಣೆ ಮಾಡಿ ಹೇಳ್ತೀನಮ್ಮ, ಇದು ಏನಾಗುದಿಲ್ಲ ಏನಾಗುದಿಲ್ಲ ಅಂತ ತಿಕ್ಕಿ ತಿಕ್ಕಿ ತೋರಿಸಿದಾರೆ ಕೊಳ್ಳಿ.
ಓ ನಾರಾಯಣ,
ಎಂಥ ಒಂದು ಅವಸ್ಥೆ ನೋಡಿ ಬಳಪದ ಕಲ್ಲು.
ಅವು ನೀರಿಟ್ಟು ಜೀಡಿಯರ ಆತ್ವ ನವಿನಿ
ಎಂಚಿನ ನೀರಿಟ್ಟು ಜಿರುಣೆ ಜಾಲ ಮಾಂಪೊಳಿ ಬಣ್ಣ ತಾಯೆ. ಇದೆಂತ ಕಲ್ಲ ಮಣ್ಣ ಸಿಮೆಂಟ ಪರಮಾತ್ಮಗೆ ಗೊತ್ತೊಂದು ಎಂಚಿನೊಂದು.
ಸಿಮೆಂಟ್
ದೊಡ್ಡ ಫೇಕ್ ಆಯ್ತಾ, ದೊಡ್ಡ ಫೇಕ್.
ದಂಡ ಇದು ಆಜಿನೂರು ರೂಪಾಯಿ
ಇಟ್ಲು ಮುನ್ನೂರು ಅಂಡರ್.
ಎರಡು ಒಟ್ಟಿಗೆ
ಹ್ಞೂ ಅವಸ್ಥೆ ಆಯ್ತಾ. ಮನೆ ಮನೆಗೆ ಈ ಥರ ಬಳಪದ ಕಲ್ಲು ಸೇಲ್ ಮಾಡಿಕೊಂಡು ಬಂದರೆ ಯಾರು ಸಹ ಪರ್ಚೇಸ್ ಮಾಡಬೇಡಿ ಆಯಿತಾ. ನನ್ನ ಒಂದು ಆಸೆಗೆ ಸಹ ಆದದ್ದು ಸಹ ಸರಿ ಉಂಟು. ಇದು ಬಳಪವ ಸಿಮೆಂಟ ಅಂತ ನನಗೆ ಡೌಟು ನೋಡಿ.
ಸಿಮೆಂಟ್ ಅವು
ಇದು ಸಿಮೆಂಟಲ್ಲಿ ಮಾಡಿದ್ದ ಅಂತ ಅಚ್ಚಲ್ಲಿ ಸಿಮೆಂಟ್ ಇದು ಅಚ್ಚು. ಸಿಮೆಂಟ್ ಆದರೆ ಮಾತ್ರ ಅಲ್ಲ ಬಿಸಿಗೆ ಹುಡಿ ಆಗುದು. ಛೇ.
ಆಜಿನೂರು ರೂಪಾಯಿ ನಮ್ಮೊಂದಕ್ಕೆ ಕಟ್ಟಿ ಕಟ್ಟಿದ ಬಂಗಾರದ ಸೈಪು.
ಸೊ ಹಾಗೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾವು ಈ ರೀತಿಯಾಗಿ ಎಂಡ್ ಮಾಡ್ತಾ ಇದ್ದೇನೆ. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ನೀವು ಫಸ್ಟ್ ಟೈಮ್ ನೋಡೋರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಮತ್ತು ಹತ್ತಿರದಲ್ಲಿ ಒಂದು ಬೆಲ್ ಐಕನ್ಸ್ ಉಂಟು, ಅದು ಸಹ ಒತ್ತಿ ಬಿಡಿ ಆಯಿತಾ. ಹಾಗೆ ತುಂಬ thanks ನಿಮ್ಮ ಸಪೋರ್ಟಿಗೆಲ್ಲ. So thank you for watching. Take care, bye bye, good night, stay happy, healthy and fit.